Iranagowda ಮಂದಾಕಿನಿನ ಕರ್ಕೊಂಡು ಬಂದ್ರ ಅಷ್ಟ ಸಾಕು. ಎಂತ ಚಂದ ಮದುವೆ ಮಾಡಿ ಊರಾಗ ಎಲ್ಲರ ಎದುರಿಗೆ ಹೌದಾಗ್ಯಾವಿ. ಇನ್ನ ಏನಾರ ಅಡ್ನಾಡಿ ಬಾಳೆ ಆದ್ರ ನಮ್ಮ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲಕತಿ. ಪಾಪ ಚೆನ್ನಿ ಮಗಂದು ಸಸಿದು ಚಿಂತಿ ಮಾಡ್ಕೋಂತ ಕುಂತಾಳ ಏನ. ಎಂತ ಚಲೋ ನಮ್ಮ ಅಣ್ಣಗ ಮಲ್ಲವನ್ನ ಮದ್ವೆ ಮಾಡಿಕೊಡ್ಲಿಲ್ಲ, ಅದಕ್ಕ ಅದ್ರದ್ದು ಕರ್ಮ ಇವ್ರನ್ನ ಹಿಂಗ ತಿನ್ನಾಕ ಕುಂತತಿ. ಚೆನ್ನಕ್ಕ ಇರವನ ಬಾ. ಯಾಕ ಚೆನ್ನಕ್ಕ ಹಿಂಗ್ಯಾಕ ಮುಖಾನ ಒಣಗಿಸ್ಕೊಂಡು ಕುಂತಿದಿ? ಅಷ್ಟಕ್ಕೂ ಏನಾಗೈತಿ ಆಗುದರ? ಏನಿಲ್ವ, ಏನಾಗಿಲ್ಲ, ಬಾ ಕುಂದ್ರ ಬಾ, ನನಗೇನು ಚಿಂತಿಲ್ವಾ. ರಾತ್ರಿಯರ ಮಾವ ಹಿತ್ತಲಾಗ ಕೂಡ್ದಾಗ ಎಲ್ಲಾನು ಕತಿ ಮಾಡಿ ಹೇಳೇನ. ಈಕಿನ್ ನೋಡಿದ್ರ ಏನು ಆಗೇ ಇಲ್ಲ ಅವ್ರಂಗ ನಾಟಕ ಮಾಡ್ತಾಳ. ಚೆನ್ನಕ್ಕ ಅಂದಂಗ ಮುಂಜಾನೆ ಬಸ್ಗೆ ಈರನ್ಗೌಡ ಮಂದಾಕಿ ನಿನ್ನ ಕರ್ಕೊಂಡ್ ಬರಾಕ್ ಹೋದ್ನನ? ಹ್ಞೂ ಇರವ, ಮುಂಜಾನೆ ಹತ್ತರ ಬಸ್ಸಿಗೆ ಮಂದಾಕಿ ನಿನ್ನ ಕರ್ಕೊಂಡ್ ಬರಾಕ್ ಹೋಗ್ಯಾನ. ಹ್ಮ್ ಬೇಷಾತ್ ಬಿಡು, ಚಲೋ ಆತ. ಹೆಂಡ್ತಿನ ಹೋಗಿ ಗಂಡನ ಕರ್ಕೊಂಡ್ ಬರ್ತಾನ. ಅಂದಂಗ ಮಂದಾಕಿನಿ ಹೊಂದ್ಕೊಂಡಾಳ ಏನ ಇನ್ನೂ ತವ್ರ ಮನಿ ಆರಡ್ಡದಾಗ ಅದಾಳ? ಆ ಎಲ್ಲಲೇ ಇರವ, ನಮ್ಮ ಮಂದಾಕಿನಿ ಭಾರಿ ಶಾಣೆ ಹುಡುಗಿ ಐತಿ. ಸಣ್ಣಕ್ಕಾದ್ರೂ ಭಾರಿ ತಿಳುವಳಿಕೆ ಐತಿ. ಹೋಗ ಮುಂದ ಅವ್ರ ಮಾವಗ ನನಗ ಗಂಡಗ ಕಾಲ್ ಸಮ್ ಮಾಡಿ ಅಷ್ಟು ಚಂದ ಹೋದ್ಲು. ಬಾಯಿ ತೆಗದ್ರ ಬರೇ ಸುಳ್ಳ ನೋಡ್ವಾ. ಅಂದಂಗ ಏನಾರ ಯಾಕಾಗ್ಲಿ ಸಸಿ ಭಾರಿ ಗಟ್ಟುಳಕ್ಕೆ ಸಿಕ್ಕಾಳ ಬಿಡು. ಮತ್ತ ಹೊಲ್ದಾಗ ರೇಣು ಅನ್ನಕತ್ತಿದ್ಲು, ಬಸ್ ಸ್ಟ್ಯಾಂಡ್ನಾಗ ಈ ಊರಿಗೆ ಇನ್ನು ಮುಂದ ಕಾಲು ಒಟ್ಟ ಇಡಂಗಿಲ್ಲ ಅಂತ ಅನ್ನಕತ್ತಿದ್ಲಂತ ನಿನ್ನ ಸಸಿ. ಚನಕ ನಾ ಏನ ಬಿಟ್ಟು ಕೊಡ್ಲಿಲ್ಲ ಬಿಡು, ಹೇಳೇ ಬಿಟ್ಟೆ. ಎಲ್ಲಿ ಬಿಡು, ಏನ ಕೇಳಿಸ್ಕೊಳ್ಳೋದ್ರಾಗ ಒಟ್ಟು ಮಿಸ್ಟೇಕ್ ಆಗೇತಿ. ಚನ್ನಕ್ಕನ ಸಸಿ ಹಿಂಗೆಲ್ಲ ಅನ್ನಕ ಸಾಧ್ಯನ ಇಲ್ಲ ಅಂತ ಹೇಳಿ ಇಲ್ ಬಿಡ. ಅಯ್ಯ ನನಗ ಗೊತ್ತಿಲ್ಲನ, ಚಲೋ ಇದ್ದಲ್ಲೇ ಕೆಡಸು ಮಂದಿ ರಗಡ ಅಂತ ಹೇಳಿ ನಾ ಏನ ನಂಬ್ಲಿಲ್ ಬಿಡು ಚನ್ನಕ. ಆದ್ರೂ ವೀರನ್ಗೌಡನ್ ಕೂಟ ಮಂದಾಕಿನಿ ಬರ್ತಾಳ ಹೋದಲ್ಲ? ಆ ಬರ್ತಾಳಲ್ಲೇ ಇರವ, ಬಂದ ಬರ್ತಾಳ. ಹ್ಮ್ ಕುರುಡ ಬೇಡದು ಯಾರ್ ಕಣ್ಣಂತ ಬಂದ್ರ ಅಷ್ಟ ಸಾಕ, ಹೆಚ್ಚಿಂದ ಎದಕ್ ಬೇಕಾಗೈತಿ? ಒಂದ್ ವೇಳೆ ಬರ್ಲಿಕ್ರ ಬರ್ಲಿಕ್ರ ಚನ್ನಕ, ಒಂದ್ ವೇಳೆ ಮಂದಾಕಿನಿ ಬರ್ಲಿಕ್ರ ಮುಂದ್ ಹೇಳಲೆ. ಈರನ್ಗೌಡ ತಡ ಮಾಡಂಗೇ ಇಲ್ಲ, ಶಾರಿನ ಕರ್ಕೊಂಡು ಬಂದು ಆಕಿ ಕೊಳ್ಳಿಗೆ ತಾಳಿ ಕಟ್ಟಿ ಮನಿನ ಹೋಗಿಸ್ತಾನ. ಅಲ್ಲ ಚನಕ, ವಯಸ್ಸಿನ ಹುಡುಗ ಇನ್ನೇನ್ ಮಾಡಕ್ ಹೊಕ್ಕಾನ? ಓದನ ಮಾಡ್ತಾನ ನೋಡ್ಬೇಕಾರ.
ಯಾಕ್ಲೇ ಇರವ, ಹೆಂಗೈತಿ ಮೈಯಾಗ? ಏನ ಯಾಡ ಚಂದಾಗೆ ಮಾತಾಡಕತ್ತಿ ಅಂತ ಸುಮ್ನಿದ್ನಿ. ನೀ ಯಾಕ ಕೆದರಿ ಕೇರ್ ಹಾಕಿಸ್ಕೊಳಂಗ ಕಾಣ್ತತಿ ನನ್ ಕಡೆ. ಇಲ್ ನೋಡ್ಲೇ ಇರವ, ನನ್ನ ಸೊಸೆ ಮಂದಾಕಿನಿ ಬಂದ ಬರ್ತಾಳ, ನನಗ ಆ ನಂಬಿಕೆ ಐತಿ. ಓಣ್ಯಾಗ ಉಷ್ಟ್ರು ಗುಸು ಪುಸು ಅಂತೇಳಿ ಏನ್ ಮಾತಾಡಕತ್ತೀರಿ ಅಂತ ನನಗ ಗುರ್ತೈತಿ. ನನ್ನ ಸೊಸಿ ಬರೋದು ಒಂದ ನೋಡಕತ್ತೀನಿ, ನಿಮ್ಮ ಉಷ್ಟ್ರು ಬಾಯಾಗು ಬೇಷಂಗ ಇಡ್ತಾನಿ ಶಗಣಿ ಗುಂಪಿನ. ಈಕೆ ಈ ಚೆನ್ನಿ ಅಷ್ಟು ಸರಳ ಒಪ್ಕೊಳ್ಳೋದಿಲ್ಲ ಮತ್ತು ತಂದ ಮ್ಯಾಲೆ ಅಂತಾಳ. ಹ್ಮ್ ಆತ್ ತಗೋರ್ವ ಚೆನ್ನಕ್ಕ, ಮನ್ಯಾಗ ಹಾರೆ ಐತಿ, ನಾನ ಏನ್ ಮಾಡಕತ್ತಾಳ ಅಂತ ನೋಡ್ಕೊಂಡು ಹೋದ್ರಾತಂತ ಬಂದಿದ್ನಿ. ಅಯ್ಯ, ಹೊರೆ ಬಿಟ್ಟು ನಮ್ಮನಿಗೆ ಬಂದು ಟೇಕಿ ಕತ್ ಮಾಡ ಅಂತ ಹೊರಕತ್ತು ಏನಿತ್ತು? ಹೋಗ್ ಹೋಗು, ಮಾಡ್ಕೋ ಹೊರೆಯವನ. ಬಂದಾಳ ಊರ್ ಬೆಂಡ್ಲಿ, ಊರೇ ಬೆಂಕಿಗೆ ತುಪ್ಪ ಸುರುವಾಕ. ಲೇ ಲೇ ಹಡ್ಬಿಟ್ಟಿ, ಎಷ್ಟು ಸುರುತಿ ಸುರುವ ತುಪ್ಪ. ನಮ್ಮ ಮನ್ಯಾಗ ಬೆಂಕಿ ಹಚ್ಚಿದೆ ಅಂದ್ರ ಅದು ನಿನ್ನ ಮನ್ಯಾಗ ಉರಿತೈತಿ, ಅದನ್ನ ನೆನಪಿಟ್ಕೋ. ಎತ್ತಾಗರ ನಮ್ ವೀರನ್ಗೌಡ ಮಂದಾಕಿನಿ ಎರಡು ಮಂದಿ ಚಂದಾಗಿದ್ರ ಅಷ್ಟ ಸಾಕಾಗೈತಿ. ಎಲ್ಲ ದೇವ್ರಿಚ್ಛೆ, ಹೆಂಗಾರ ಮಾಡಿ ಆ ದೇವ್ರು ಆಕಿಗೆ ಒಳ್ಳೆ ಬುದ್ಧಿ ಹಾಕ್ಬೇಕ.
ಶಾರಿ, ಇಲ್ಲಿಂದ ಹೋಗೋ.
ಹ್ಮ್ ತಿರ್ಕಪ್ಪ, ನೀ ಹಿಂಗ ಮಾಡ್ಕೊಂತ ಹೊಂಟ್ರ ಯಾವಾಗ ಓಪ ನಿಂದ ಮದುವೆ ಆಗದೆ?
ಯವ್ವ, ನಾನು ಅನ್ಕೊಂಡಿರುವಂತ ಹುಡುಗಿ ಸಿಗೋ ಮಟ ನಾನಂತ್ರು ಮದಿವಿ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ.
ತಿರ್ಕಪ್ಪ, ಕನ್ನೆ ಹುಡುಕಿದ್ರು ಜಗಳ ಮಾಡಾಕ ಬಂದಿರಬಾರ್ದು ಅಂತಕಿನ ಹುಡುಕೋ.
ನೀ ಅನ್ನುವಂಗ ಅದಾಳ ಎಣ್ಣ ನನ್ ಗಿರ್ಜಾ. ಆದ್ರ ಅಕ್ಕಿ ಒಬ್ಬಾಕಿ ಗಂಡ ಸತ್ತ ಪಟ್ಟಾನ ಹಣಿಗ್ ಹಚ್ಕೊಂಡಾಳ. ಅಕ್ಕಿನ ಮಾಡ್ಕೋಬೇಕಂದ್ರ ಈ ಸಮಾಜ ಒಪ್ತೈತೋ ಏನಿಲ್ಲೋ. ನಾವಿಬ್ರು ಒಂದಾಗುದು ನಮ್ಮ ಹಣೆ ಬಾರದಾಗ ಬರ್ತಿತ್ತಂದ್ರ ಯಾರಿಂದನೂ ತಪ್ಸಕ ಸಾಧ್ಯನೇ ಇಲ್ಲ. ತಿರ್ಕಪ್ಪ, ಒಂದ್ ಎರಡು ಊರ್ ಅಡ್ಡಾಡಿ ಒಂದ್ ಮೂರ್ ಕನ್ನೆನ ಕೇಳ್ಕೊಂಡು ಬಂದನಿ.
ತಿರ್ಕಪ್ಪ, ಹೋಗಿ ನೋಡ್ಕೊಂಬಾರಪ್ಪ, ಯಾವ್ದಾರ ಒಂದು ಮೇಳಾದ್ರ ಬೇಸಕ್ಕತಿ.
ಕಪ್ಪ, ಅವು ಹೇಳ್ದಂಗ ಹೋಗಿ ಕನ್ಯೆನ ನೋಡ್ಕೊಂಬಾ. ಯಾವ್ದಾರ ಒಂದು ಮೇಳ ಆತಂದ್ರ ಈ ವರ್ಷ ಬಡ ಬಡ ಮದ್ವಿ ಮಾಡಿಸಿ ಕೈ ಬಿಡ್ತೇವಿ. ಆತ್ ತಗೋ, ನಾನು ಹಾರೇಕ ಹೊತ್ತಾತ ಹೊಕ್ಕನಿ.
ಯವ್ವ, ನಾ ಯಾ ಕನ್ನೆ ನೋಡಕ್ಕೂ ಒಲ್ಲೆ, ಏನ ಮದ್ವಿನೂ ಒಲ್ಲೆ. ಯಾಕನ ಮದಿವಿ ಸಂಸಾರ ಅನ್ನೋದು ನನಗ ಬ್ಯಾಡಾಗ್ಬಿಟ್ಟತಿ. ಹಂಗಂದ್ರ ಹೆಂಗಪ್ಪ ತಿರ್ಕಪ್ಪ? ಹಾ, ನಿಮ್ಮವ್ಗ ನನಗ ವಯಸ್ಸಾತು, ನಿನಗ ಮುಂದ ಆಸರ ಬೇಕು. ಒಂದ್ ಹೆಣ್ಣಿಗೆ ಒಂದ್ ಗಂಡಿನ ಆಸ್ರ, ಒಂದ್ ಗಂಡಿಗೆ ಒಂದ್ ಹೆಣ್ಣಿನ ಆಸ್ರ ಬೇಕ ಬೇಕ. ನಿನಕ್ಕಿಂತ ಸಣ್ಣರ್ದು ಮದುವೆಗ ಕುಂತು ನಿಂದು ವಯಸ್ಸು ಮಿಕ್ಕಿ ಹೋಕ್ಕೈತಪ್ಪ. ಏನ ತಿರ್ಕಪ್ಪ, ಹಂಗ್ ಮಾಡ್ಬೇಡಪ್ಪ. ಯಾವ್ದಾರ ಒಂದು ಹುಡುಗಿನ ಬಡ ಬಡ ಮೇಳ ಮಾಡಿ ಈ ವರ್ಷ ಅಂದಂಗ ನಿನ್ ಲಗ್ನ ಮಾಡಿದ್ವಿ ಅಂದ್ರ ನಾವು ಇಬ್ರು ನಿರ್ಮಳಕ್ಕೇವೇಪ್ಪ.
ತಿರ್ಕಪ್ಪ, ನಿಂದೊಂದ್ ಮದುವೆ ಆತಂದ್ರ ನನಗಿನ್ನ ಯಾ ಚಿಂತಿಲ್ಲ ಯಪ್ಪ. ಹಗಲಿ ರಾತ್ರಿ ಬರೇ ನಿಂದ ಚಿಂತಿ ನನಗ. ಹ್ಮ್ ಹಗಲಿ ರಾತ್ರಿ ಬರೇ ಸಣ್ಣ ಮಗಂದ ಚಿಂತಿ. ನನ್ನ ಗಂಡನ್ನ ಹಡ್ದೇ ಇಲ್ಲ ಏನ ಯಾರಿಗ್ ಗೊತ್ತಿಕ್ಕಿ.
ಯಪ್ಪ ಯವ್ವ, ನಾನು ಆರಾಮದೀನಿ, ನಿಮಗ ಸಮಾಧಾನ ಇಲ್ಲನ? ಒಂದ್ ಮಾತು ಹೇಳ್ರಿ, ಮದುವೆ ಆದಾರ ಯಾರ್ ಸುಖದಿಂದ ಅದಾರ?
ಅದ ಅಂತಾನೆ ನಾನು.
ತಿರ್ಕ, ನಿನ್ನ ಪ್ರಕಾರ ಮದುವೆ ಆದವರು ಒರೇ ಸುಖದಿಂದ ಇರ್ಬೇಕಂತಂದಿದ್ರ ಅದು ನಿನ್ನ ತಪ್ಪು ಕಲ್ಪನೆ. ಮದುವೆ ಅನ್ನೋದು ಒಂದು ಸಂಸಾರದ ಚಕಡಿ ಒಯ್ಯಾಕ ಗಂಡ ಹೆಂಡತಿ ಅನ್ನೋ ಎರಡು ಎತ್ತು ಬೇಕ. ಅಂದ್ರ ಸಂಸಾರ ಸರಾಗವಾಗಿ ಹೋಗುದು.
ಹೌದಾ ತಿರ್ಕಪ್ಪ, ಈಗ ನಾನು ಅದೇನಿ ನಿನ್ನ ಹೊಟ್ಟಿ ನೆತ್ತಿ ನೋಡ್ತೇನಿ. ನಾ ಇಲ್ಲದ ಕಾಲಕ್ಕ ನೀನು ಬೇಕು ಬೇಡ ಪೂರೈಸೋರು ಯಾರು? ನನ್ನ ಮಾತು ಕೇಳೋ ತಿರ್ಕಪ್ಪ, ಹೋಗಿ ಕನ್ನೆ ನೋಡ್ಕೊಂಡು ಬಾ. ತಿರ್ಕಪ್ಪ, ನಾವು ಸಾಯೋದ್ರಾಗ ನಿನ್ನ ಮಕ್ಕಳು ಎತ್ತಿ ಆಡಿಸಿ ಪ್ರೀತಿ ಕಳ್ಕೊಂಡು ಸಾಯ್ತೇನೆ ಅಪ್ಪ. ಎಲ್ಲ ಮುದಿಗಳ್ಳಿ ನನ್ನ ಮದುವೆಯಾಗಿ ಒಂದು ವರ್ಷ ಆತ. ದೊಡ್ಡ ಮಗನ ಮಕ್ಕಳನ್ನ ನೋಡುವ ಆಸೆ ಇಲ್ಲಿಕ್ಕಿಗೆ. ಸಣ್ಣ ಮಗಗ ಇನ್ನ ಬಾಜುಕ ಹೆಂಡತೆ ಬಂದಿಲ್ಲ, ಆಗ್ಲೇ ಮೊಮ್ಮಕ್ಕಳನ್ನ ನೋಡ್ತಾ ಅಂತ ಮೊಮ್ಮಕ್ಕಳನ್ನ.
ತಿರ್ಕ, ಸೋಮವಾರ ನಮ್ಮ ಹುಡುಗನ್ನ ಕಳಿಸ್ತೇನಿ ಅಂತ ಹೇಳಿ ಬಂದೇನಿ, ಹೋಗಿ ಕನ್ನೆ ನೋಡ್ಕೊಂಡು ಬಾ.
ನಮ್ ತಿರ್ಕಪ್ಪಗ ಒಳ್ಳೆ ಮನಸ್ಸಿರೋ ಹುಡುಗಿ ಸಿಕ್ಕ್ರ ಅಷ್ಟ ಸಾಕು, ಹೆಚ್ಚಿಂದ ಏನು ಬೇಡ.
ಯವ್ವ, ಅಂತ ಮನಸ್ಸಿರಕ್ಕೆಂದ್ರ ಗಿರ್ಜಾ ಒಬ್ಬೇಕೆ. ಆಕೇನಾರ ನನ್ನ ಬಹಳ ಸಂಗಾತಿ ಆದ್ಲಂದ್ರ ನನ್ನ ಜೀವನ ಪೂರ್ತಿ ಸುಖದ ಸುಪ್ಪತ್ತಿಗೆ ಆಕೇತಿ. ನಿನ್ನ ಅಪ್ಪನ್ನ ಆಕಿ ಸ್ವಂತ ತಂದೆ ತಾಯಿ ಹಂಗ ಜೋಪಾನ್ ಮಾಡ್ತಾಳ್ಬೆ.
ಅಂದಂಗ ಇವ ಯಾವ ಊರಿಗೆ ಕನ್ನೆ ನೋಡಕ್ ಹೊಕ್ಕನ ಪತ್ತೆ ಹಚ್ಚಬೇಕ. ಪತ್ತೆ ಹಚ್ಚಿ ಹುಡುಗ ಸರಿ ಇಲ್ಲ, ಅವಂಗ ಕನ್ನೆ ಕೊಡಬೇಡ್ರಿ ಅಂತ ಹೇಳ್ಬೇಕ. ಅಂದ್ರ ಇದು ಓಟು ಆಸ್ತಿ ನನ್ನ ಗಂಡಗಕ್ಕತಿ, ಆಮೇಲೆ ನನ್ನ ಗಂಡ ನಾನು ಆರಾಮಾಗಿರ್ಬಹುದು. ತಿರ್ಕಪ್ಪ ನಡಿ, ಬಿಸಿ ರೊಟ್ಟಿ ಮಾಡೀನಿ, ಬಾ ಊಟ ಮಾಡ್ಬಾ. ರೀ ನೀವು ನಡ್ರಿ, ಇಬ್ಳರ್ಗಿ ರೊಟ್ಟಿ ಹಚ್ಕೊಡ್ತೇನೆ.
ಹ್ಮ್ ಆಸೆ ಪಡಾಕು ಒಂದು ಇತಿ ಮಿತಿ ಇರ್ಬೇಕಂತ ಅಂತಾರ. ಆದ್ರ ನನ್ನ ಮನಸ್ಸು ಗಿರ್ಜಾನ ಬಿಟ್ಟು ಕೊಡಾಕ ತಯಾರಿಲ್ಲ. ಆ ದೇವ್ರು ಒಳ್ಳೆಯವ್ರಿಗೆ ಒಳ್ಳೇದ ಮಾಡ್ತಾನ ಅಂತ ಅನ್ನೋದು ನಿಜ ಆದ್ರ ಗಿರ್ಜಾ ನನ್ನ ಜೀವನದಾಗ ಬರಂಗಾಗ್ಲಿ.
ವೀಕ್ಷಕರ, ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ, ಹಂಗ್ ಮಾಡಬೇಡ್ರಿ ಪ್ಲೀಸ್. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ಹಂಚ್ಕೋರಿ. ಅಂದ್ರೆ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ, ಮರೀದಂಗ ಕಮೆಂಟ್ ಮಾಡ್ರಿ.